ಇನ್ಸ್ಪೆಕ್ಟರ್ ಸುಚೇಂದ್ರ ಎಲ್ಲ ಇದೆಯಾ? ಬಾರ ಹೊರಗೆ.
ಏಯ್, ಯಾರು ನೀನು?
ಎಲ್ಲಿ ನಿನ್ನ ಗಂಡ ಇನ್ಸ್ಪೆಕ್ಟರ್ ಸುಚೇಂದ್ರ?
ವರ್ಮ, ನೀನು?
ಎಸ್, ನಾನೇ ಅರ್ಜುನ ವರ್ಮ. ನಿನ್ನ ಗಂಡನ ಹಣೆ ಬರಹದ ಸಮೀಕರಣವನ್ನ ಬದಲಾಯಿಸಲು ಬಂದ ಕಣೆ ಬ್ರಹ್ಮ.
ನೋಡು, ನಿನ್ನ ಹಣೆಯಲ್ಲಿ ಆ ಬ್ರಹ್ಮ ಏನ್ ಬರ್ದಿದ್ದಾನೆ ಅಂತ ಬಹುಶಃ ಮರ್ತೋಗಿರ್ಬೋದು ನಿಜ. ಆದ್ರೆ ನಿನ್ನ ಹಣೆ ಬರಹ ಹೋಗೋದಕ್ಕೆ ನನ್ನ ಗಂಡ ಇನ್ನು ಐದೇ ಐದು ನಿಮಿಷದಲ್ಲಿ ಬರ್ತಾನೆ. ಕೂತ್ಕೋ, ಅಲ್ಲಿವರೆಗೂ ಕೂಲ್ ಡ್ರಿಂಕ್ಸ್ ತಗೋಣ.
ಮುಚ್ಚೆ ಬಾಯಿ. ಯಾರಿಗೆ ಬೇಕೇ ನಿನ್ನ ಕೂಲ್ ಡ್ರಿಂಕ್ಸು? ಅಲ್ಲ, ನಿನ್ನ ಗಂಡ ಇನ್ಸ್ಪೆಕ್ಟರ್ ಮಿಸ್ಟರ್ ಸುಚೇಂದ್ರ ನನ್ನ ಹೆಂಡತಿ ಪಾಂಚಾಲಿಯನ್ನ ಅರೆಸ್ಟ್ ಮಾಡಿ ಸೆರೆಮನೆಯ ಒಳಗೆ ಹಾಕಿದ್ದಾನೆ. ಆ ಅದಕ್ಕಾಗಿ ಕಲಿಯುಗದ ಈ ಅಹಲ್ಯೆಯನ್ನ ಅಪಹರಿಸಲು ಬಂದಿದ್ದಾನೆ ಈ ಕಲಿಯುಗದ ದೇವೇಂದ್ರ.
ಅಧಮ ನೀಚ, ನಿಮ್ಮಂಥ ಪಾಪಿಗಳನ್ನ ಕೊಂದಾಗಲೇ ಈ ಧರೆ ಪಾವನವಾಗೋದು.
ನೀನು ನೀನು ನಾಳೆಯ ಸೂರ್ಯೋದಯವನ್ನ ನೋಡ್ಲೇಬಾರದು. ಹಾ, ನಾಳೆಯ ಸೂರ್ಯೋದಯವನ್ನ ನೋಡೋ ಹಕ್ಕು ನಿನಗಿಲ್ಲ ರೀ. ಈ ವರ್ಮ ಒಲಿದರೆ ಈಶ್ವರ, ಮುನಿದರೆ ಭಸ್ಮಾಸುರ ಕಣೆ, Bhasmasura.
Don't kill her, Varma. Don't kill her.
No, ನನ್ನ ಹೆಂಡತಿ ಪಾಂಚಾಲಿಯನ್ನ ನೀನು ಸರಮನೆಗೆ ಅಟ್ಟಿದ್ದಕ್ಕಾಗಿ ಈ ನಿನ್ನ ಮುದ್ದಿನ ಹೆಂಡತಿ ನಾಳೆಯ ಸೂರ್ಯೋದಯವನ್ನ ನೋಡಲೇಬಾರದು.
I am sorry, Varma. I am sorry.
No! ಇವನ್ ಯಾರು? ಇವನಾರು? ವರ್ಮ, ಅರ್ಜುನ ವರ್ಮ. ಒಲಿದರೆ ಈಶ್ವರ, ಮುನಿದರೆ ಭಸ್ಮ.
ರೀ, ನೀವೇನ್ರಿ?